ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾದವ್ರಿಗೂ ನಮಸ್ಕಾರ. ಆ, ಈಗ ಈಗಷ್ಟೇ ಅರ್ಜುನ್ ಹೇಳ್ದ, ಆ, ಇದು ಸಿನಿಮಾ ನಾವು ಕನ್ನಡ ಸಿನಿಮಾನ ಬೇರೆ ಲೆವೆಲ್ಗೆ ಹೆಂಗೆ ತೋರಿಸ್ಬೇಕು ಅಂತ ಹೇಳಿದ್ರು. ಆ್ಯಕ್ಚುಲಿ ಅವ್ನು ಹೇಳಿರೋದ್ರಲ್ಲಿ ಅರ್ಥ ಏನು ಅಂತಂದರೆ, ಈಗ ನೀವು ನೋಡ್ತಾ ಇದ್ರಿ, ಹೊರಗಡೆ ಸಿನಿಮಾಗಳು ನೋಡ್ತಾರೆ, ಎಲ್ಲ ನೋಡ್ತಾರೆ. ಇವತ್ತೊಂದು ದಿವಸ ನನಗೆ ಏನಂತಂದರೆ, ಈಗ ಆಲ್ರೆಡಿ ಲಾಸ್ಟ್ ಟೈಮ್ ಇಂಟರ್ವ್ಯೂಲ್ಲೇ ನಾನು ಹೇಳಿದ್ದೀನಿ ನಾನು ನಿಮಗೆ, ನನಗೆ ಆಲ್ರೆಡಿ ಬಾಲಿವುಡ್ಡಲ್ಲಾಗಿರ್ಬೋದು, ಟಾಲಿವುಡ್ಡಲ್ಲಾಗಿರ್ಬೋದು, ಎರಡೂ ಕಡೆನೂ ಮಾರ್ಟಿನ್ ಬಗ್ಗೆನೇ ಕೇಳ್ತಾ ಇದ್ದಾರೆ ಎಲ್ಲ. ಅಲ್ಲಿರೋ ಟೆಕ್ನಿಷಿಯನ್ಸ್ಗಳಾಗಿರ್ಬೋದು, ಇನ್ಕ್ಲೂಡಿಂಗ್ ವಿತ್ ಆ್ಯಕ್ಟರ್ಸು ಕೂಡ ಸಿನಿಮಾ ಬಗ್ಗೆನೇ ಕೇಳ್ತಾರೆ. ಬಟ್ ನನಗೇನು ಅಂತಂದರೆ, ಆ್ಯಸ್ ಎ ನಾನೊಬ್ಬ ಆ್ಯಕ್ಷನ್ ಡೈರೆಕ್ಟರ್ ಆಗಿ ನನಗೆ ಈ ಸಿನಿಮಾದಲ್ಲಿ ಈ ರೇಂಜಿಗೆ ಒಂದು ಸ್ಕೇಲಲ್ಲಿ ಕೆಲಸ ಮಾಡೋವಂಥ ಒಂದು ಅವಕಾಶ ಕೊಟ್ಟಿದ್ದು ಮೂರು ಜನಕ್ಕೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹೀರೋ ಇರ್ಬೋದು, ನಿರ್ದೇಶಕರು ಇರ್ಬೋದು, ನಿರ್ಮಾಪಕರು ಇರ್ಬೋದು. ಎಂತಂದರೆ ಈ ರೇಂಜಿಗೆ ಇವತ್ತರೆಗೂ ನನ್ನ ಲೈಫಲ್ಲೇ ಈ ಥರದೊಂದು ದೊಡ್ಡ ಸ್ಕೇಲಲ್ಲಿ ಆ್ಯಕ್ಷನ್ ನಾನು ಮಾಡಿಲ್ಲ. ಎಲ್ಲೇ ಆಗಿರ್ಬೋದು, ತೆಲುಗಲ್ಲಾಗಿರ್ಬೋದು, ಹಿಂದಿಲಾಗಿರ್ಬೋದು, ಸಿನಿಮಾಗಳು ಮಾಡಿದ್ದೀವಿ. ಬಟ್ ಫಸ್ಟ್ ನಾನು ಮಾಡಿದ್ದು ಮಾರ್ಟಿನ್. ಅದಾದಮೇಲೆ ನಾನು ಇವಾಗ ಗದರ್ ಮಾಡಿರ್ಬೋದು, ಇವಾಗ ಕ್ರ್ಯಾಕ್ ಅನ್ನೋದು ಮಾಡಿರ್ಬೋದು, ಆ ಥರದ್ದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಬಟ್ ನನ್ನ ಲೈಫ್ ಹಿಸ್ಟ್ರಿಲೇ ಫಸ್ಟ್ ಟೈಮ್ ಈ ಒಂದು ರೇಂಜಿಗೆ ದೊಡ್ಡ ಸ್ಕೇಲಲ್ಲಿ ಕೆಲಸ ಮಾಡಿದ್ದು. ಬಟ್ ನನಗೆ ಫಸ್ಟ್ ಬಂದು ಆ, ಅರ್ಜುನ್ ಆ ಚೇಸ್ ಪೋರ್ಷನ್ ಇರ್ಬೋದು, ಮತ್ತು ಒಂದು ಶೂಟೌಟ್ ಆ್ಯಕ್ಷನ್ ಇರ್ಬೋದು, ಅದು ಒಂದು ಬಂದು ಎಕ್ಸ್ಪ್ಲೇನ್ ಮಾಡಿದಾಗ ಆ, ಎಲ್ಲೂ ಯಾವುದೇ ಥರದ ಕಾಂಪ್ರಮೈಸ್ ಆಗ್ದಿರಾನೆ ಅದಕ್ಕೆ ಪಕ್ಕಾ ಒಂದು ಸಪೋರ್ಟಾಗಿ ನಿಂತಿದ್ದು ನನ್ನ ಹೀರೋ ಮತ್ತು ನಿರ್ಮಾಪಕರು ಇವರಿಬ್ಬರು. ಏನಂತಂದರೆ, ಇವರು ಸಾಥ್ ಕೊಟ್ಟು ನಾನೇನೇನು ಕೇಳಿದೆ, ಆ ಎಕ್ವಿಪ್ಮೆಂಟ್ಸ್ಗಳಿರ್ಬೋದು ಅಥವಾ ನಂಬರ್ ಆಫ್ ಡೇಸ್, ನೀವು ಅನ್ಕೊಂತೀರಿ ಇವಾಗ ಟೂ ಫಾರ್ಟಿ ಡೇಸ್ ಏಂತಿಕಾಯ್ತು ಅಂದರೆ, ಒಂದೊಂದು ಶಾಟ್ ಆ ಪರ್ಫೆಕ್ಷನ್ ನೋಡೋದ್ರಲ್ಲೇ ಸ್ವಲ್ಪ ನಂಬರ್ ಆಫ್ ಟೇಕ್ಸ್ ಆಗಿರ್ಬೋದು, ಅದಕ್ಕೋಸ್ಕರ ಆಗಂಥ ಪ್ರಿಪ್ರೇಷನ್ನು ತುಂಬ ಟೈಮ್ ತೊಗೊಳ್ಳೋಂಥ ಒಂದು ಇದಿರುತ್ತೆ. ಇವಾಗ ಒಂದು ಬ್ಲಾಸ್ಟ್ ಇರ್ಬೋದು, ಎಕ್ಸಾಂಪಲ್ ನೀವು ಆಲ್ರೆಡಿ ಒಂದು ಟೀಸರಲ್ಲಿ ನೋಡಿದಿರಿ, ಒಂದೊಂದು ಟ್ಯಾಂಕರ್ ಚೇಸಲ್ಲಿ ಆಗಂಥ ಬ್ಲಾಸ್ಟ್ಗಳು, ಅದೊಂದು ಪ್ರಿಪ್ರೇಷನ್ಗೆ ಮಿನಿಮಮ್ ಒಂದೊಂದು ಬ್ಲಾಸ್ಟ್ಗೆ ಹಾಫ್ ಡೇ ತೊಗೊಳ್ತಾರೆ.
ಪೊಗರು ಸಿನಿಮಾದಲ್ಲಿ ಮಾಡ್ಬೇಕಂದ್ರೆ ಫಸ್ಟ್ ಅವಕಾಶ ಅವರೇ ಕೊಟ್ಟಿದ್ದು ನನಗೆ. ಪೊಗರಲ್ಲಿ ಎರಡು ಸಾಂಗು ಎಲ್ಲೋ ಒಂದು ಕಡೆ ಡ್ರಾಪ್ ಆದಾಗ ನನಗೆ ಮತ್ತೆ ಆ, ಒಂದು ಬೂಸ್ಟಪ್ ಕೊಟ್ಟಿದ್ದ ಆ- ಆ ಸಿನಿಮಾನೇ ಹೇಳ್ಕೊಳ್ಳೋಕ್ಕೆ ಒಂದು ದೊಡ್ಡ ಸಾಂಗ್ ಅಂತ ಹೇಳ್ಕೊಳ್ಳೋಕ್ಕೆ ಅವಾಗ ನನಗೆ ಇದ್ದಿದ್ದು. ಅದು ಬಿಟ್ಟರೆ ಈಗ ನನ್ನ ಲೈಫ್ ಟೈಮ್ ಒಂದು ಸಾಂಗ್ ಅಂತ ಹೇಳ್ಕೊಳ್ಳೋಕ್ಕೆ ಮಾರ್ಟಿನ್ ಅನ್ನೋ ಒಂದು ಸಿನಿಮಾ ನನಗೆ ಎ ಪಿ ಸರ್ಗೂ ಅದು, ಯಾಕಂದ್ರೆ ಎ ಪಿ ಸರ್ ಜೊತೆಗೆ ನಾನು ಅಂಬಾರಿ ಸಿನಿಮಾ ಮಾಡಿದ್ದೆ. ಅದಾದಮೇಲೆ ಮತ್ತೆ ತಿರ್ಗಿ ಅವ್ರ ಜೊತೆ ಮಾಡೋ ಅವಕಾಶ ಸಿಕ್ತು ನನಗೆ. ಈ ಸಿನಿಮಾದಲ್ಲಿ ನನಗೆ ಬೆಸ್ಟು ಅಂದರೆ ಏನಂತೀರ, ಎಲ್ಲೋ ಕಷ್ಟಪಟ್ಟಿರ್ತೀವಿ ನಾವು, ಆ, ಎಲ್ಲೂ ಸಿಗಲ್ಲ ಆ ಥರ ಆಪರ್ಚುನಿಟಿ.
ಹದಿನೇಳುವರೆ.
ಹದಿನೇಳು ಇವತ್ತು ಹಾಫ್ ಡೇ ಆ ಥರ ಒಂದು ಆಪರ್ಚುನಿಟಿ ಸಿಕ್ಕಿದೆ ಈ ಸಿನಿಮಾದಲ್ಲಿ. ಯಾಕಂದರೆ.
ಏನು ಅನಿಸ್ತು ಧ್ರುವ ಅವ್ರು ನಿಮ್ಗಂದ್ರೆ, ಈ master I was not ready to die ಅಂದರು ಅವರು. That is not an easy answer. ಅವ್ರು ಹೇಳಿದ ಒಂದೇ ಮಾತು, ಮಾಸ್ಟರ್ ನಾನು ಸಾಯಕ್ಕೆ ರೆಡಿ ಇಲ್ಲ ಅಂದರು, ರೆಡಿ ಇರಲಿಲ್ಲ.
ನಾನು ಸಾಯಕ್ ರೆಡಿ ಇರಲಿಲ್ಲ.
ಆ್ಯಂಡ್ ಅದ್ರ ಹಿಂದೆ ಒಂದಷ್ಟು ಡೀಟೇಲ್ ಹೇಳಿದ್ರು ಅವರು, which I really loved it. Means ಆ ಮೈಂಡ್ ಸೆಟ್ ಇದೆ ಅಲ್ಲ, ಅದೇ important, and that mind set only saved all of us ಅಂತ ನನ್ನ ನಂಬಿಕೆ. ಇದು ಒಂದೇ. ಇದ್ರ ಜೊತೆಗೆ ಇದರಲ್ಲಿ ಎರಡು ಸಾಂಗ್ ಮಾಡಿದ್ದೀನಿ. ಸತ್ಯ ಹೆಗಡೆ ಅವರು, ಧ್ರುವ ಸರ್ ಅವರು, ಅರ್ಜುನ್ ಸರ್ ಅವರು, ಉದಯ್ ಸರ್ ಅವರು, ನಾಲ್ಕು ಜನಕ್ಕೂ ಮ್ಯೂಸಿಕಲ್ ಹಿಟ್ ಜರ್ನಿ ಇದೆ.